ಇನ್ನೊಬ್ರ ಮನೆ ಹಾಳಾಗ್ ಹೋಗ್ಲಿ.
ಅವ್ರ ಹೆಂಡತಿ ಮಕ್ಕಳು ಒಂದ್ ಚೆನ್ನಾಗಿದ್ರ ಅಷ್ಟ ಸಾಕು ಅವ್ರಿಗೆ.
ಮಳೆ ರಾಡಿ ರಾಡಿ ಏನೇನು ಬರಂಗಿಲ್ಲ, ಮಾಡಂಗಿಲ್ಲ. ನಮ್ಮ ಕಾಲಿಲ್ಲ ಮತ್ತಟ್ಟು ಹೋಗೋದು ಅಜ್ಜಿ ಬರೋದು ಜಯಪ್ಪ. ಎಷ್ಟೇ ಇದ್ರು ಮಳೆ ಹಿಡ್ಕೊಳತ್ತೆ ಅಂತಾರ ಹೋಗ್ತಾರ, ಮಳೆ ಹಿಡ್ಕೊಳತ್ತೆ ಅಂತ ಹೋಗ್ತಾರ. ಮಳೆ ಬಿಟ್ಟು ಮೇಲೆ ಮಾಡ್ಬೇಕಲ್ಲಪ್ಪ. ಇಲ್ಲಿಗೆ ಹೋದ್ರೆ ಮಾಡಂಗಿಲ್ಲ. ಅಲ್ಲಿ ನೋಡಪ್ಪ, ಅಲ್ಲಿ ಒಂದು ಮೊಣಕಾಲು ಮಟ್ಟ ಗುಂಡಿ ಐತೆ, ಅದು ಅಲ್ಲಿ ಹೆಂಗೆ ಬರ್ಲ ನಾನು? ಏನೋ ನಮ್ಮ ತಂಗಿ ಅಲ್ಲಿ ಚೂರು ಮಣ್ಣು ತಂದು ಕೊಟ್ಲು, ನಾವು ಓಡಾಡ್ತೇವೆ. ನಿಂತ್ರೆ ನಾವು ಒಳಗೆ ಸಾಯ್ಬೇಕಾಗಿತ್ತು.
ಎಷ್ಟು ವರ್ಷ ಅಮ್ಮ ನಿಮಗೆ?
ಈಗೆಲ್ಲ ನನಗೆ 60 ವರ್ಷ ಆಗೈತೆ.
ಹ್ಞೂ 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 ಈ ಪಂಚಾಯತರು ಹೇಳಿರಮ್ಮ ಮಣ್ಣು ಹಾಕೋಕ್ಕೆ?
ಹೇಳಿದವ್ರಿ.
ಹೇಳಿದ್ರು ಬರ್ತೇವೆ ಅಂತಾರಪ್ಪ, ಬರೋದಿಲ್ಲಪ್ಪ. ಎಲ್ಲ ಹೇಳ್ತೀವಿ, ಇಂಥ ರಾಡ್ಯಾಗ ಓಡಾಡ್ಬೇಕ ನಮಗೆ ಹೇಳ್ತೇವೆ, ಅವ್ರು ಬರೋದಿಲ್ಲ.
ಚರಂಡಿ ಕಟ್ ಮಾಡ್ಕೊಡ್ತಾ ತಗ, ನಾವು ಹಂಗ್ ಮಾಡ್ಕೊಡ್ತಾ ತಗ, ಹಿಂಗ್ ಮಾಡ್ಕೊಡ್ತಾ ತಗ.
ಚರಂಡಿ ಕಟ್ಟಿ ಮೇಲೆ ಮಾಡ್ತಾರ.
ಅವ್ರು ಮಾಡೋದ್ ಯಾವಾಗ, ನಾವು ಅಡ್ಡಾಡೋದ್ ಯಾವಾಗ?
ತೀರಾ ಓಡಾಡೋದು ಮಾಡೋದು ಹೆಂಗ್ ನೋಡಪ್ಪ, ನೀನ ತಿಳಿದೈತೆ ಪುಣಾತಮ್ಮ. ಅಲ್ಲ, ನಿಮ್ಮಂತಾರ ಒಂದ್ ದಿವಸ ಓಡಾಡ್ತೀರಿ ಅಂತ ಗುಂಡ್ಯಾಗ ಎಷ್ಟು ನಾವೀಗ ಒಂದು 7-8 ವರ್ಷ ಆತು ಇದು. ಮೂರ್ ಕೇರಿದಾವ್.
ಹೇಳಮ್ಮ.
ಓಟ್ ಹಾಕಕ್ಕಾರ ಮಾತ್ರ ಬರ್ತಾರ, ಓಟ್ ಹಾಕ್.
ಹೊರಕ್
ಏನು ತಿರಿ ನೋಡಲ್ಲ, ಏನು ಮಾಡಲ್ಲ. ಇಲ್ಲಿ ಏನಾರ ಯಾಕೆ ಕಾಳ ಕೇಳಿ, ಯಾರ ಏನಾರ ಆಗ್ಲಿ.
ನೋಡ್ಬೇಕ್ರಿ,
ಎದಕ್ ಗೆದ್ದಿರ್ತಾರ ಹೇಳಿ. ಇಲ್ಲಿ ಇಲ್ಲಿ ನಿಂತ್ಕೊಂಡು ಹಂಗ ಹಿಂಗ ಅಂತಂದು ಕೈ ಮುಗಿದು ಕಾಲ್ ಮುದ್ದು ಅಲ್ಲಿ ಓಟ್ ಹಾಕ್ಸಂದಿರ್ತಾರ. ಒಂಚೂರು ನೋಡಕ ಕೇರಿಗೊಳಗ.
ಅಲ್ಲ, ಪಾಡಿಲ್ದ ನಾವೇ ಕರಿ ಬೇಡಕ್ ಹೋಗವಯಪ್ಪ.
ನಾವು ಎಲ್ಲರಂಗ ಸಿಮೆಂಟ್ ರೋಡ್ ನಾವ್ ಯಾಕ್ ಮಾಡಕ್ ಹೋಗೋಣ?
ಒಂದ್ ಕೊಡ್ಬ ನೀರ್ ತಂದ್ ಕೊಡ್ರಿ.
ಮಳೆ ನೀರ್ ಹಿಡ್ಕೊಂಡ್ ಜೀವನ ಮಾಡ್ತಾರ ಅವ್ರು. ಮಳೆ ನೀರ್ ಹಿಡ್ಕೊಂಡ್ ಜೀವನ ಮಾಡ್ತಾರ ಪಾಪ ಅವ್ರೀಗ. ಕುಡಿಯಕ ಹೆಂಗ್ ಕುಡಿತಿದ್ದಾರ ಅವ್ರು? ಆ ಹೊರಗ್ ಬರಕರ ಬೇಕಾ ಜಾಗ?
ಎಲ್ಲ ಊರ್ ತುಂಬ ಹೆಂಗದ ಸರ್ ರೋಡು? ಇವ್ ಎರಡ್ ಮೂರ್ ರೋಡ್ ಹೆಂಗದ?
ಬೇಕಾದಂಗ ಇಟ್ಟಿಟ್ ಇಟ್ಟಿಟ್ ನಾಕ್ ನಾಕ ಮನೆ ಇರ್ಲಿ, ಸಿಮೆಂಟ್ ರೋಡ್ ಮಾಡ್ಕೊಟ್ಟಾರ ಎಲ್ಲಿ ಬೇಕಾ ಅಲ್ಲಿ. ಇಲ್ಲಿ ಏನಾಗೈತಿ? ಇಲ್ಲಿ ಮನೆ ಇರಕ್ಕಲ್ಲ, ಇಲ್ಲಿ ಜನ ಇರಕ್ಕಲ್ಲ, ಮುದುಕ ಮುಳ್ರು ಇರಕ್ಕಲ್ಲ ಇಲ್ಲಿ.
ಎಲ್ಲ ಕೇರಿಗಿಂತ ಈ ಕೇರಿಗೆ ಮುದುಕರು ಬರೋದ್ ಜಾಸ್ತಿ.
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಬರ್ತಾರ.
ಯಾರು ನಂಬರ್ಗಳು ಬಂದು ಮುಂದಕ್ಕೆ ಹೋಗಯ್ಯಪ್ಪ, ಇವತ್ತೊಂದ್ ದಿವ್ಸ ನಿನ್ನ ರಾಡಿ ಬಾಚ್ಕನ ಕಾಟ ಊರಾಗ ಇರ್ಬೇಕು ಎಲ್ಲರೂ. ಗೊತ್ತಾಕತಿ ಹೆಂಗ್ ಅನ್ನೋದು ಅವ್ರ ಜೀವನ.
ಬೇಡ್ದ ನಾವ್ ಊರ್ ಬಿಟ್ಟದವ, ದೂರ ಅದಾವೆ. ಇದ್ರ ಸೊಳ್ಳೆ ಕೂತ್ಕೊಂಡು ಎಷ್ಟ್ ಜನ ಮಕ್ಳು ಸಾಯಲ್ಲ, ಎಷ್ಟ್ ಜನ ಅದು ಸಾಯಲ್ಲ. ಹಂಗ ಸ್ವಚ್ಛ ಭಾರತ ಅಂತಾರ, ಇದ್ರಾಗ ಏನ್ ಬಂದ್ ಮಾಡ್ತಾರ ಅವ್ರು? ಆ ಕಲೆ ತೆಗಿತಾರ, ಅಲ್ಲಿ ಅಷ್ಟು ತೆಗ್ದೋಕಾರ್ರಿ, ಇಲ್ಲಿ ಮುಂದಕ್ಕೆ ಬರೋದಲ್ಲ ಆ ಕಲೆ ಗುಂಟ. ಈ ಒಂದ್ ಕಡೆ ಕಲೆ ಮಾಡಿದ್ರು ಒಂದ್ ಕಡೆ ಬಿಟ್ರು. 20 ಸರಿ ಪಂಚಾಯತಿ ಆಫೀಸ್ಗೆ ಹೋಗು, ಅಲ್ಲಿ ದಾದ ಮಾಡಲ್ರಿ ಯಾರು. ಓಟ್ ಹಾಕ್ಸಣಕರ ಅಷ್ಟ ಕೈ ಮುಗಿಯಕ್ ಹಿಂಗ್ ಬರ್ತಾರ ಅವ್ರು. ಓಟ್ ಹಾಕಿದ್ಮೇಲೆ ಅವ್ರಿಗೆ ಸುದ್ದಿ ಬರ
ಕೆಟ್ಟ ಹೋಗೈತಲ್ಲ, ಇನ್ನೇನ್ ಅಲ್ಲಿಗೆ ಹೋಗಿ ನಾವೆಲ್ಲರೂ ಹೋಗಿ ಅಲ್ಲೇ ಕುತ್ಕೊಂಡು
ಅಲ್ಲೇ ಜೀವನ ಮಾಡ್ಬೇಕು ಬಡವರಿಗೆ.
ಈ ಓಟ್ ಕಟ್ಕೊಂಡೆಲ್ಲ.
ಹೇಳಿ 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 ಸಾಕಾಗಿ ಸರ್, ನಾವು ಎಲ್ಲ ಇಲ್ಲಿಗೆ ಗಟ್ಟಿ ಆದ್ವಿ.
ಚರಂಡಿನೆಲ್ಲ.
ಅದು ಒಂದು ಒಳಗ ನೀರ್ ಮತ್ತ್ ಒಳಗ್ ಹಿಡ್ಕೊಳಕ್ ಪರಿಸ್ಥಿತಿ ಅಲ್ಲಲ್ಲ, ಹಂಗಾಗಿ ಅದಿಟ್ ಚರಂಡಿ ಮಾಡಿ ಹೋದ್ರು.
ಅದು ಒಟ್ಟು ಅಳಗಾಡ್ತತಿ, ಅದು ಮ್ಯಾಲೆ ಇಟ್ರು ಹೋದ್ರು.
ಅದ್ ನೀರಾರ ಅದಕ್ ಹೋಗಂಗಿಲ್ಲ ಮಳೆ ಬಂದ್ರ ಮತ್ತ ಒಳಗ.
15 ದಿವಸ ಶುರು ಆಗ್ತೈತಿ. ಒಂದ್ 15.
15 ದಿವಸದೊಳಗೆ ಆಗ್ಲಿಲ್ಲ ಅಂತಂದ್ರೆ ಕೆಸರು ನಿಮ್ ಟೇಬಲ್ ಮ್ಯಾಗ ಅಂತ.
ಆಯ್ತು, ಹೇಳಿಯಲ್ಲಪ್ಪ, ಈಗ ಮಾಡಿಕೊಡ್ತೀವಿ.
ಇದಕ್ ನೀವೇ ಎಲ್ಲ ಕರೆಕ್ಟ್ ಆಗಿರ್ಬೇಕು.
ಮಾಡ್ಕೊಡ್ತೀವಿ. ನೀವು ಸುಮ್ನೆ ಅಮ್ಮ, ಅರ್ಥ ಆಗಿದೆ ಅಮ್ಮ. ನೀವು ಹೇಳೋದು ಅಷ್ಟು ಅರ್ಥ ಆಗಿದೆ. ಇಲ್ಲ ಇಲ್ಲ ಇಲ್ಲ, ಮಾಡಿಕೊಡ್ತೀವಿ.
ಹಂಗೆ ಆಗ್ತಾ ಇದೆ. ನೋಡಿ ಸರ್, ಅವ್ರು ಕಣ್ ಕಾಣಲ್ಲ, ಅಲ್ಲಿ ನೋಡಿ ಸರ್.
ಆಯ್ತು, ಈಗ ಹೇಳಿರ್ಲ.
ಕೆಸರು.
ನೀವಾದ್ರೆ
ಏನ್ ಮಾಡೋದು ಹೇಳಿ? ರೋಡ್ ಮಾಡ್ಬೇಕಂತ ಹೇಳೋದು ಹೌದಲ್ರಿ? ಹೇಳಿನ ಹೋಗಿದ್ದಲ್ಲಪ್ಪ.
ಏ, ಆಶ್ವಾಸನೆ ಕೊಡೋದಕ್ಕ ಸರ್.
ಕೊಡಲ್ಲ, ಕೊಡಲ್ಲ, ಮಾಡಿ ಕೊಡ್ತೈತಿ.
ರೂಪಾಯಿನೂ ಕೆಲಸ ಮಾಡ್ತಾ ಇಲ್ಲ.
ಇದು ಮಾಡ್ತೈತಿ ಅಷ್ಟೇ, ರೋಡ್
ಯಾವ ಬಿಲ್ ಸೈನ್ ಮಾಡೋ.